ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೊ ನೋಡಿ, ಇದು ವಾಟರ್ ಫಿಲ್ಟ್ರು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದು. ಸೊ ಆರ್ಡರ್ ಆಯಿತು, ಪರ್ಚೇಸ್ ಆಯಿತು. ಸೊ ಇದು ನಮ್ಮ ಫ್ಲ್ಯಾಟ್ಗೆ ಡೆಲಿವರಿ ಕೊಡ್ತಾಯಿದ್ದಾರೆ. ಸೊ ನಾವು ಇದನ್ನು ಓಪನ್ ಮಾಡೋಕ್ಕೆ ಮುಂಚೆ ಅವ್ರ ಕೈಯಲ್ಲೇ ಓಪನ್ ಮಾಡಿಸಿ ನೋಡ್ತಾಯಿದ್ದೀನಿ. ಯಾಕಂದರೆ ವಾಟರ್ ಫಿಲ್ಟ್ರು ಇದು ಬಂದು 12,000. ಅದಕ್ಕೋಸ್ಕರ ತುಂಬ ಕಾಸ್ಟ್ಲಿ ಅಲ್ಲ ನಮ್ಮಂಥ ಮಿಡ್ಲ್ ಕ್ಲಾಸಿಗೆ. ಈ ಥರ ಏನಾದರೂ ಸ್ವಲ್ಪ ಹೈ ಅಮೌಂಟ್ ತೊಗೊಂಡ್ರೆ ನಾನು ತುಂಬ ಕೇರ್ಫುಲ್ಲಾಗಿ ಆವಾಗಲೇ ಓಪನ್ ಮಾಡಿ ನೋಡ್ತೀನಿ, ಏನಾದರೂ ಡ್ಯಾಮೇಜ್ ಆಗಿದೆಯಾ ಅಥವಾ ಪೀಸ್ ಏನಾದರೂ ಇದೆಯಾ, ಏನಾದರೂ ನಮ್ಗೆ ಡೌಟ್ ಇದ್ದರೆ ನಾನು ಅಲ್ಲೇ ಚೆಕ್ ಮಾಡಿಸ್ಕೊತೀನಿ. ಆಮೇಲೆ ಸಫರ್ ಪಡೋದು, ನಾವು ನೋಡಿದಾಗ ಒಂಥರ ಇರೋದು, ಅವರೇ ತೋರಿಸ್ದಾಗ ಒಂಥರ ಇರೋದು, ಅದೆಲ್ಲ ಬೇಡ ರಿಸ್ಕು ಅಂತ.
ಕಾಲ್ ಮಾಡಲಿಲ್ವಾ?
ಸೊ ಅವ್ರ ಕೈಯಲ್ಲೇ ನಾನು ಈ ಥರ ಓಪನ್ ಮಾಡಿ ಅಮೆಝಾನ್ದು ಬಂದಿದ್ದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ, ಬಿಂದ್ಯಾ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ thank you.